ಬೆಳಗಾವಿ ಜಿಲ್ಲೆ ರಾಯಭಾಗ ತಾಲೂಕು ಮೇಖಳಿ ಗ್ರಾಮದ ಕೆಎಚ್ಪಿಎಸ್ ಬೀರದೇವನಗರ ಶಾಲೆಯಲ್ಲಿ 78ನೇ ಸ್ವಾತಂತ್ರ್ಯೋತ್ಸವದ ನಿಮಿತ್ತ ಶಾಲಾ ಮಕ್ಕಳಿಂದ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಬೀರದೇವನಗರ ಶಾಲೆಯಿಂದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ವರೆಗೆ ಪಥಸಂಚಲನದೊಂದಿಗೆ ರಾಯಣ್ಣನ ಪುತ್ಥಳಿಗೆ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಹಾಗೂ ಎಸ್ಡಿಎಂಸಿ ಸದಸ್ಯರು ಭಾಗಿಯಾಗಿದ್ದರು. ಆ ನಂತರ ಶಾಲೆಗೆ ತೆರಳಿ 78ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಧ್ವಜಾರೋಹಣ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ರವೀಂದ್ರ ಪಟಗಾರ್, ಬಸವರಾಜ್ ನಾಯ್ಕ್, ಈರಪ್ಪ ನಾಯ್ಕ್, ಸಿದ್ದರಾಮ್ ಬಟನೂರೆ, ಮಾರುತಿ ನಾಯ್ಕ್, ಕುಮಾರ್ ಪೂಜೇರಿ, ಹಾಲಪ್ಪ ಪೂಜೇರಿ, ಮಾರುತಿ ಪೂಜೇರಿ, ನಿಂಗಪ್ಪ ಪೂಜೇರಿ, ಭರ್ಮಾ ಪೂಜೇರಿ ಮತ್ತು ನಿಂಗಪ್ಪ ಪೂಜೇರಿ ಹಾಗೂ ಶಿಕ್ಷಕರು ಎನ್ಬಿ ಬಿರ್ಡಿ, ಮಂಜುನಾಥ್ ಕರ್ಗನ್ನವರ್, ಆನಂದ್ ಕುಮಾರ್ ಕಾಂಬಳೆ, ಮಹಾಂತೇಶ್ ಚೌಗ್ಲಾ, ಮೋಹನ್ ಕಾಂಬಳೆ, ರಾಜು ವಡಿಯರ್, ಆರ್ವಿ ಕುಂಬಾರ್, ಚಂದ್ರು ಪೂಜೇರಿ, ದಸ್ತಗಿರ್ ಮುಲ್ತಾನಿ, ಸುಜಾತಾ ಚಂದರ್ಗಿ ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.